Lok Sabha ಕಲಾಪ ಆಗ್ತಾ ಇದ್ದ ಸಂದರ್ಭದಲ್ಲೇ ದುಷ್ಕರ್ಮಿಗಳು, ಕಿಡಿಗೇಡಿಗಳು ಕಲಾಪದ ಸದನದ ಒಳಗೆ ನುಗ್ಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭದ್ರತಾ ಲೋಪ ಕೂಡ ಕಂಡು ಬಂದಿದೆ ಅನ್ನುವುದು ಗಮನಾರ್ಹ ವಿಚಾರ. ಕಲಾಪ ನಡೀತಾ ಇದ್ದಾಗಲೇ ಗ್ಯಾಲರಿಯಿಂದ ಇಬ್ಬರು ಕಲಾಪ ನಡೀತಾ ಇದ್ದ ಸಂದರ್ಭದಲ್ಲಿ ನುಗ್ಗಿಬಿಟ್ಟಿದ್ದಾರೆ. ಪ್ರೇಕ್ಷಕರ ಗ್ಯಾಲರಿಯಿಂದ ಸದನದೊಳಗೆ ಎಂಟ್ರಿ ಕೊಡ್ತಾರೆ. ಪ್ರತಾಪ್ ಸಿಂಹ ಅವರಿಂದ ಪಾಸ್ ಪಡೆದು ಈ ದುಷ್ಕೃತ್ಯವನ್ನ ಮಾಡಿದ್ದಾರೆ. ಕಲಾಪ ವೀಕ್ಷಿಸ್ತೀವಿ ಅಂತ ಪಾಸನ್ನ ಅವರು ಪ್ರತಾಪ್ ಸಿಂಹ ಅವರ ಕಡೆಯಿಂದ ಪಡೆದುಕೊಂಡಿರ್ತಾರೆ. ನಾಲ್ವರನ್ನ ಈಗಾಗಲೇ ಭದ್ರತಾ ಸಿಬ್ಬಂದಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಸಾಗರ್ ಶರ್ಮಾ ಸಂಸತ್ಗೆ ನುಗ್ಗಿದ ಆರೋಪಿ, ನೀಲಂ ಕೌರ್ ಕೂಡ ಸಂಸತ್ತು ಒಳಗೆ ನುಗ್ಗಿದಂತಹ ಆರೋಪಿಗಳಲ್ಲಿ ಒಬ್ಬರು. ನೋಡಿ, ಲೋಕಸಭಾ ಕಲಾಪ ಆಗ್ತಾ ಇದ್ದ ಸಂದರ್ಭದಲ್ಲಿ ವೀಕ್ಷಕರ ಗ್ಯಾಲರಿ ಅಂತ ಒಂದಿರತ್ತೆ. ಆ ವೀಕ್ಷಕರ ಗ್ಯಾಲರಿಯಲ್ಲಿ ಕೂತು ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಜನಸಾಮಾನ್ಯರು, ವಿದ್ಯಾರ್ಥಿಗಳು ಆ ವೀಕ್ಷಕರ ಗ್ಯಾಲರಿಯಲ್ಲಿ ಕೂತು ಕಲಾಪ ಹೇಗೆ ನಡೆಯುತ್ತೆ ಅನ್ನುವಂಥ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆ ಖಂಡಿತ ಅವಕಾಶ ಇದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಂಥ ಸಂದರ್ಭದಲ್ಲಿ ಇದನ್ನ ಅಲ್ಲಿ ಬಂದಂತಹ ಆಗಂತುಕರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ನೋಡಿ, ಲೋಕಸಭಾ ಕಲಾಪ ಅಂದ ಸಂದರ್ಭದಲ್ಲಿ ದೇಶದ ಹಲವಾರು ವಿಚಾರಗಳ ಚರ್ಚೆ ಅನ್ನೋದು ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ವೀಕ್ಷಕರ ಗ್ಯಾಲರಿಯಲ್ಲಿ ಕೂತು ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಬಹುದು. ಸದನ ಕಲಾಪ ಹೇಗೆ ನಡೆಯುತ್ತೆ ಅನ್ನೋದ್ರ ಒಂದಷ್ಟು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆದರೆ ಇಲ್ಲಿರುವಂತಹ ಮೂರ್ನಾಲ್ಕು ಬನ್ನಿ ಇದನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ. ಲೋಕಸಭಾ ಕಲಾಪದ ವೇಳೆ ಭಾರಿ ಭದ್ರತಾ ಲೋಪ ಆಗಿರೋ ಹಿನ್ನೆಲೆಯಲ್ಲಿ ಹೆಚ್ಚಿನ ತನಿಖೆಗೆ ಕೇಂದ್ರ ಗೃಹ ಸಚಿವಾಲಯ ಆದೇಶವನ್ನು ಹೊರಡಿಸಿದೆ. CRPFನ ಡಿಜಿ ಅನೀಶ್ ದಯಾಳ್ ಸಿಂಗ್ ನೇತೃತ್ವದಲ್ಲಿ ಮುಂದಿನ ತನಿಖೆ ಅನ್ನೋದು ನಡೆಯಲಿದೆ. ಭದ್ರತಾ ಸಂಸ್ಥೆ ಸದಸ್ಯರು, ತಜ್ಞರೊಂದಿಗೆ ವಿಚಾರಣಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ನಿನ್ನೆ ನಾಲ್ವರು ಗುಪ್ತಚರ ಇಲಾಖೆ ವಶಕ್ಕೆ ಪಡ್ಕೊಂಡಿದೆ, ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದೆ. ಇನ್ನು ಸಮಿತಿ ಕೂಡ ರಚನೆಯಾಗಿರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ತನಿಖೆ ಅನ್ನೋದು ಸ್ಟ್ರಾಂಗ್ ಆಗಲಿದೆ. ಯಾಕಂತ ಹೇಳಿದ್ರೆ 2001 ಡಿಸೆಂಬರ್ 13 ಅಂದಾಗ ಈ ಹಿಂದಿನ ಸಂಸತ್ ಮೇಲೆ ಆಗಂತುಕರು ದಾಳಿಯನ್ನ ನಡೆಸಿರ್ತಾರೆ. ಆಗ ಕೆಲವರು ಹುತಾತ್ಮರಾಗ್ತಾರೆ. ಇದು ಒಂದು ಬೆಳವಣಿಗೆ. ಈ ಬೆಳವಣಿಗೆಯ ನಡುವೆಯೇ ಅದೇ ದಿವಸ ಅಂದ್ರೆ ನಿನ್ನೆಗೆ 22 ವರ್ಷ ಆಯಿತು, ಬೆಳಗ್ಗೆ ಅಷ್ಟೇ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೇರಿದಂತೆ ಬಹುತೇಕ ಗಣ್ಯರು ಸಂಸತ್ ಭವನದಲ್ಲಿ ಹುತಾತ್ಮರಾದಂತಹ ಹುತಾತ್ಮರಿಗೆ ಗೌರವ ಸಲ್ಲಿಸುವಂತಹ ದೃಷ್ಟಿಯಿಂದ ತಮ್ಮ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದರು. ಮತ್ತೊಂದು ಕಡೆ ಕಲಾಪ ಅನ್ನೋದು ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಆಗಿರುವಂತಹ ಈ ಲೋಪ ಏನಿದೆ ಅದು ಭದ್ರತಾ ಲೋಪವನ್ನು ಎತ್ತಿ ಹಿಡಿಯುತ್ತೆ. ಮುಂದೆಂದೂ ಕೂಡ ಇಂಥ ಘಟನೆಗಳಾಗಬಾರದು. ಈ ನಿಟ್ಟಿನಲ್ಲಿ ಡಿಜಿ ಅನೀಶ್ ದಯಾಳ್ ನೇತೃತ್ವದಲ್ಲಿ ಭದ್ರತಾ ಸಂಸ್ಥೆಗಳ ಸದಸ್ಯರು, ತಜ್ಞರೊಂದಿಗೆ ವಿಚಾರಣಾ ಸಮಿತಿಯನ್ನ ರಚಿಸಲಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ತನಿಖೆ ಹೇಗೆ ನಡೆಯುತ್ತೆ ಅನ್ನೋದು ಬಹಳ ಮುಖ್ಯ. ಸಂಸತ್ತಿನಲ್ಲಿ ಭಾರೀ ಭದ್ರತಾ ಲೋಪವಾಗಿದ್ದು, ಇಬ್ಬರು ಅಪರಿಚಿತ ವ್ಯಕ್ತಿಗಳು ಲೋಕಸಭಾ ಕಲಾಪದ ವೇಳೆ ಹೊಗೆ ಬಾಂಬ್ ಸಿಡಿಸಿದ ಘಟನೆ ನಡೆದಿದೆ. ಅವರು ಈಗ ಹಲವು ನಾಯಕರು ಮಾತಾಡಿದ ಸಂದರ್ಭದಲ್ಲಿ ಒಂದು ಅಂಶವನ್ನ ಮೆನ್ಷನ್ ಮಾಡಿದ್ರು, ನೀವು ಗಮನಿಸಬಹುದು. ಪ್ರತಿಯೊಬ್ಬರು ಯಾರೇ ಕಲಾಪದೊಳಗೆ ಎಂಟ್ರಿ ಕೊಡೋ ಸಂದರ್ಭದಲ್ಲಿ ಸಂಪೂರ್ಣ ಪರಿಶೀಲನೆ ಅನ್ನೋದಾಗತ್ತೆ. ಹಾಗಾದರೆ ಈ ಕೆಮಿಕಲ್ ಬಾಂಬ್ ಅಥವಾ ಕೆಮಿಕಲ್ ಸ್ಪ್ರೇ ಅನ್ನೋದು ಇವ್ರ ಹತ್ರ ಹೇಗೆ ಬಂತು, ಅದು ಕೂಡ ಬಹಳ ಗಂಭೀರ ವಿಚಾರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.